ಹಾಯ್, ಹಲೋ, ನಮಸ್ಕಾರ, welcome to my channel. ಇತ್ತೀಚೆಗೆ ರಾಜ್ಯ ಕಾನೂನು ಆಯೋಗದ ಅಧ್ಯಕ್ಷರಾಗಿ ಯಾರನ್ನು ನೇಮಕ ಮಾಡಲಾಗಿದೆ? ಇದಕ್ಕೆ ಆನ್ಸರ್ ಅಶೋಕ್ ಇಂಚಿಗೇರಿ. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? ವಿಜಯ ರಹಾತ್ಕರ್. ಭಾರತದ ಸರ್ವೋಚ್ಚ ನ್ಯಾಯಾಲಯದ ಐವತ್ತೊಂದನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? ಸಂಜೀವ್ ಖನ್ನಾ. ಭಾರತೀಯ ಸೇನೆಯು ತನ್ನ ಅಧಿಕಾರಿಗಳಿಗೆ ಡಿಜಿಟಲ್ ಮಾದರಿ ತರಬೇತಿ ನೀಡಲು ಯಾವ ಹೆಸರಿನ ವೇದಿಕೆ ಆರಂಭಿಸಿದೆ? ಏಕಲವ್ಯ. ವಿಶ್ವ ಏಡ್ಸ್ ದಿನ ಯಾವಾಗ? ಡಿಸೆಂಬರ್ ಒಂದು. ಏಡ್ಸ್ ನಿಯಂತ್ರಣ ಕಾನೂನು ಜಾರಿಗೆ ತಂದ ದಕ್ಷಿಣ ಏಷ್ಯಾದ ಮೊದಲ ದೇಶ ಯಾವುದು? ಭಾರತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಪಿಕಲ್ ಬಾಲ್ ಚಾಂಪಿಯನ್ಶಿಪ್ನಲ್ಲಿ ಯಾವ ದೇಶ ಇಪ್ಪತ್ತೆಂಟು ಪದಕಗಳನ್ನು ಪಡೆದಿದೆ? ಭಾರತ. ಭಾರತ ಮಲೇಷಿಯಾ ನಡುವೆ ಯಾವ ಸಮರಾಭ್ಯಾಸ ನಡೆಯುತ್ತದೆ? ಆನ್ಸರ್ ಅಗ್ನಿ ವಾರಿಯರ್. ಮೂವತ್ತೆಂಟನೇ ಆವೃತ್ತಿಯ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಯಾವ ರಾಜ್ಯ ಆತಿಥ್ಯ ವಹಿಸಲಿದೆ? ಉತ್ತರಾಖಂಡ್. ಹಾಲ್ ಆಫ್ ಫೇಮ್ಗೆ ಸೇರ್ಪಡೆಗೊಂಡ ಭಾರತದ ಮಹಿಳಾ ಕ್ರಿಕೆಟರ್ ಯಾರು? ಉತ್ತರ ನೀತು ಡೇವಿಡ್. ಎರಡು ಸಾವಿರದ ಎಂಟುನೂರು ಎಲೋ ರೇಟಿಂಗ್ ಅಂಕ ದಾಟಿದ ಭಾರತದ ಎರಡನೇ ಚೆಸ್ ಕ್ರೀಡಾಪಟು ಯಾರು? ಅರ್ಜುನ್ ಎರಗೈಸಿ. ಇತ್ತೀಚೆಗೆ ಹತ್ತೊಂಬತ್ತನೇ ಜಿ ಟ್ವೆಂಟಿ ರಾಷ್ಟ್ರಗಳ ಮುಖ್ಯಸ್ಥರ ಸಭೆ ಎಲ್ಲಿ ನಡೆಯಿತು? ಬ್ರೆಜಿಲ್ನ ರಿಯೋ ಡಿ ಜನೈರೋ. ವಿಜಯಪುರದ ಯಾವ ಅರಣ್ಯವನ್ನು ಶ್ರೀ ಸಿದ್ದೇಶ್ವರ ಸ್ವಾಮಿಯ ಜೀವ ವೈವಿಧ್ಯತೆಯ ಪಾರಂಪರಿಕ ತಾಣ ಎಂದು ಮರುನಾಮಕರಣ ಮಾಡಲಾಗಿದೆ? ವಿಜಯಪುರದ ಮಮದಾಪುರ ಅರಣ್ಯ. ಸುದ್ದಿಯಲ್ಲಿರುವ ರಾಫೆಲ್ ಯುದ್ಧ ವಿಮಾನವನ್ನು ಯಾವ ದೇಶದಿಂದ ಪಡೆಯಲಾಗುತ್ತಿದೆ? ಫ್ರಾನ್ಸ್. ಇತ್ತೀಚೆಗೆ ಕಾಣಿಸಿಕೊಂಡ ಹಂದಿಗೋಡು ಎಂಬುದು ಯಾವುದಕ್ಕೆ ಸಂಬಂಧಿಸಿದ ರೋಗ? ಮೂಳೆ ಮತ್ತು ಕೀಲು ರೋಗ. ಪಂಬನ ಸೇತುವೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ತಮಿಳುನಾಡು. ಆಹಾರ ಸುರಕ್ಷತೆಯಲ್ಲಿ ಮೊದಲ ಸ್ಥಾನ ಪಡೆದ ರಾಜ್ಯ ಯಾವುದು? ಕೇರಳ. ನ್ಯಾಟೋದ ಮಹಾಕಾರ್ಯದರ್ಶಿಯಾಗಿ ಯಾರನ್ನು ನೇಮಿಸಲಾಗಿದೆ? ಮಾರ್ಕ್ ರುಟ್ಟೆ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಪ್ರೋಬಾ ತ್ರೀ ಮಿಷನ್ ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? E S A. Jeevan Sangama portal ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಕರ್ನಾಟಕ ಜಿಲ್ಲಾಡಳಿತಕ್ಕೆ. ನಾವೀನ್ಯತಾ ಸೂಚ್ಯಂಕ ವರದಿಯಲ್ಲಿ ಮೊದಲ ಸ್ಥಾನ ಪಡೆದ ದೇಶ ಯಾವುದು? ಸ್ವಿಟ್ಜರ್ಲೆಂಡ್. ಐರನ್ ಮ್ಯಾನ್ ರೇಸ್ನಲ್ಲಿ ವಿಜೇತರಾದ ಸಂಸದ ಯಾರು? ತೇಜಸ್ವಿ ಸೂರ್ಯ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚಾಂಪಿಯನ್ ಆಫ್ the earth ಪ್ರಶಸ್ತಿ ಪಡೆದವರು ಯಾರು? Madhav Gadgil. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.